ಬಾಯಿಗೆ ಹಾಕೊಳ್ಳಿ, ಏನಾಗುತ್ತೆ? ಹಣೆಗೆ ಹಾಕಿ, ಬಾಯಿಗೆ ಹಾಕಿ.
ಸರ್ ಇದೆಲ್ಲ ಏನು ಸರ್ ಕೀ ಬಂಚ್ ಥರ ಇದೆ?
ನಾನು ಸಾಮಾನ್ಯವಾಗಿ ಹೇಳ್ತೀವಿ ಗೋಮಯೇ ವಸತೆ ಲಕ್ಷ್ಮಿ ಅಂತ.
ಹಾಂ
ಮಹಾಲಕ್ಷ್ಮಿ ಅಂತ ಅಂದರೆ not only cash currency accounts ಅಲ್ಲ, ಜಗತ್ತಿನ ಎಲ್ಲ ರೀತಿಯ ಲಾಭದಾಯಕ ವಿಷಯಗಳನ್ನು ನಾವು ಸಂಪತ್ತು ಅಂತ ಕರಿತೀವಿ.
ಹಾಂ ಓಕೆ ಸರ್, ಇದೆಲ್ಲ ಕೌಡಂಗಿಂದನೇ ಮಾಡಿರೋದು?
ಹೌದು, ವ್ಯಾಲ್ಯೂ ಅಡಿಷನ್ನು.
ಹಾಂ ಹಾಂ
ಸಗಣಿಯಲ್ಲಿ ನಾವು ಎಷ್ಟೆಷ್ಟು ಸ್ಟ್ರೆಂತ್ ಕೊಡಬೇಕು ಅದನ್ನು ಇಲ್ಲಿ ನಾವು ಮ್ಯಾನೇಜ್ಮೆಂಟನ್ನು ತೋರಿಸ್ತೀವಿ.
ಹಾಂ
ಅಂದರೆ ಅದಕ್ಕೆ ಎಷ್ಟು ಶಕ್ತಿ ಕೊಟ್ಟರೆ, ಕೀ ಬಂಚ್ಗಾದರೆ ಎಷ್ಟು ಸ್ಟ್ರೆಂತ್ ಇರಬೇಕು, ಇದಕ್ಕೆ ಗೋಡೆಗೆ ನೇತಾಕ್ಲಿಕ್ಕಾದರೆ ಹೇಗಿರಬೇಕು, ವಿಸರ್ಜನೆ ಮಾಡಲಿಕ್ಕಾದರೆ ಹೇಗಿರಬೇಕು ಗಣೇಶ.
ಓಕೆ. ಹ್ಞೂ ಹಾಂ ಸರ್. ಹಾಂ
ಇದು ವಿಸರ್ಜನೆ ಗಣೇಶ.
ಓಕೆ
ಇದು ನೀವು ಇದರಲ್ಲಿರುವಂಥ ಶೋಕೇಸಲ್ಲಿರುವಂಥ ಗಣೇಶ
ಸರ್, ಇದೆಲ್ಲ ಹೇಗೆ ಇಲ್ಲಿ ನೀವೇ ಮಾಡಿದ್ದಾ?
ಇಲ್ಲೇ ಮಾಡುತ್ತೆ.
ಹಾಂ.
ಲೈಟ್ ವೈಟ್ ಗಣೇಶ.
ಈ ಪೇಂಟಿಂಗ್ ಎಲ್ಲ ಏನು ಸರ್ ಇದು? ಈ ಪೋರ್ಟ್ರೈಟ್ ಎಲ್ಲ?
ಇದರಲ್ಲಿರುವಂಥದ್ದು ಕೇವಲ ಸಗಣಿ.
ಹಾಂ
ಸಗಣಿ ಜೊತೆಗೆ ಗಟ್ಟಿತನ ಬರಲಿಕ್ಕೆ ಒಂದ ಕೆಮ್ಮಣ್ಣು ಅಥವಾ ಜೇಡಿ ಮಣ್ಣಿದೆ, ಅಥವಾ ಮರದ ಅಂಟಿದೆ, ಜಿಗುಟು.
ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಹಾಗಾಗಿ ಇದು ವಿಸರ್ಜನೆ ಅಂದರೆ ಇವತ್ತು ನಾವು ಗಣೇಶ ಇಟ್ವಿ, ಮೂರನೇ ದಿನಕ್ಕೆ ನೀರೆಲ್ಲ ಮುಳುಗಬೇಕಿದು, ಮುಳುಗದೆ ಕರಗಬೇಕು.
ಓಕೆ
ಅದಕ್ಕಾಗಿ ಸಿದ್ಧತೆ ಇದು ಭಾಳ ಸುಲಭ ಇದೆ. ಕೆಮ್ಮಣ್ಣಿದೆ ಇದರಲ್ಲಿ, ಕೆಮ್ಮಣ್ಣಿಗೆ ನೀರು ಹಾಕಿದ ಕೂಡಲೇ ಅದು ಕರಗುತ್ತೆ, ಡಿಸಾಲ್ವ್ ಆಗುತ್ತೆ.
ಓಕೆ ಓಕೆ ಹ್ಞೂ
ಇದು ಡಿಸಾಲ್ವ್ ಆಗಲ್ಲ, ನೀವು ಒಡೆದು ಒಡೆಯೋದಿಲ್ಲ, ಅನ್ಬ್ರೇಕಬಲ್ಲು, Light weight.
ಓಕೆ. ಇದು ಹಾಂ
ಅದರಲ್ಲೇ ಸ್ವಲ್ಪ ಡಿಫ್ರೆಂಟು,
ಓಕೆ
ದೊಡ್ಡ ದೊಡ್ಡ ಗಿಫ್ಟ್ ಹಾಕ್ಕೊಡ್ಲಿಕ್ಕೆ. ಹೀಗೆ ಒಟ್ಟು ಎಲ್ಲವೂ ಕೂಡ ಗಣೇಶನೇ.
ಸೂಪರ್ ಸರ್.
ಆದರೆ ಗಣೇಶನ ಬೇರೆ ಬೇರೆ ರೀತಿ ಮತ್ತು ಬೇರೆ ಬೇರೆ ಉದ್ದೇಶ,
ಹಾಂ ಸರ್. ಹಾಂ ಸರ್, ಇದೆಲ್ಲ ಮೇಕಿಂಗ್ ಹೆಂಗೆ ಅಂತ?
ಎರಡು ಕೆಲಸ.
ಓಕೆ, ಇಲ್ಲಿ ಒಂದು ಕೌಡಂಗನ ಯೂಸ್ ಮಾಡ್ತೀರಾ, ನೆಕ್ಸ್ಟ್ ಗೋಮೂತ್ರವನ್ನು ಯೂಸ್ ಮಾಡ್ತೀರಾ, ಇದೆಲ್ಲ ಹೆಂಗೆ ಸರ್ ಇದು ಫಿನಿಶಿಂಗ್ ಎಲ್ಲ ಹೆಂಗೆ ಅಂತ?
ಇದರಲ್ಲಿ ನಾವು ಈ ಜಾಗದಲ್ಲಿ ಡೈ ಮೇಕಿಂಗ್ ಟ್ರೈನಿಂಗ್ ಕೊಡ್ತೀವಿ.
ಹಾಂ ಹ್ಞೂ
ಹೇಗೆ ಡೈ ಮಾಡಬೇಕು, ಡೂಪ್ಲಿಕೇಶನ್ ಹೇಗೆ ಅಂತ.
ಜೈ ಶ್ರೀರಾಮ್. ಹಾಂ ಸರ್. ಹಾಂ
ಉದಾಹರಣೆಗೆ ನಿಮ್ಮ ಹತ್ರ ಏನೋ ಒಂದು ಪ್ಲಾಸ್ಟಿಕ್ ಒಂದು ಐಟಮ್ ಸಿಕ್ತು, ಒಳ್ಳೆ ಕೀಚೈನ್ ಸಿಕ್ತು, ಹೇಗೆ ಮಾಡ್ಬೋದು?
ಹ್ಞೂ ಹ್ಞೂ ಹೌದು.
ಕ್ಲೇ ಬಳಸ್ಕೊಂಡು, ಅಂದರೆ ಜೇಡಿ ಮಣ್ಣು ಬಳಸ್ಕೊಂಡು ಮಾಡಲಿಕ್ಕಾಗುತ್ತೆ, ಅರಾಲ್ಡೆಟ್ ಬಳಸ್ಕೊಂಡು ಮಾಡೋದಕ್ಕಾಗುತ್ತೆ, ಮೇಣ ಬಳಸ್ಕೊಂಡು ಮಾಡಲಿಕ್ಕಾಗುತ್ತೆ, ವೇಸ್ಟ್ ಪ್ಲಾಸ್ಟಿಕ್ ಎಲ್ಲ ಬಳಸ್ಲಿಕ್ಕಾಗುತ್ತೆ.
ಹಾಂ ಹ್ಞೂ ಓಕೆ.
ಇಂಥವುಗಳನ್ನೇ ಬಳಸ್ಕೊಂಡು ನಿಮಗೆ ಬೇಕಾದಂಥ 3 ತಿಂಗಳ ನಂತರ ನಿಮಗೆ ಯಾವುದೋ ಒಂದು ಹಬ್ಬ ಬರುತ್ತೆ ಅಂದರೆ ಆ ಹಬ್ಬಕ್ಕೆ ಬೇಕಾದಂಥ ಒಂದು ಆರ್ಟಿಕಲ್ನ ಈಗ ನಾವು ಸಿದ್ಧ ಮಾಡ್ತೀವಿ, ಈಗ ನಾವು ತಯಾರು ಮಾಡೋಕೆ ಕೊಡ್ತೀವಿ.
ಹಾಂ ಓಕೆ. ಹ್ಞೂ ಹಾಂ ಓಕೆ.
ನೀವು 3 ತಿಂಗಳಲ್ಲಿ ಒಣಗಿ ತಯಾರಾಗಿ ಬಣ್ಣ ಆಗಿ ವಾಪಸ್ ಬರುತ್ತೆ, ಸೇಲ್ ಆಗಿ ಮಾರ್ಕೆಟ್ಗೆ ಹೋಗ್ಬೋದು.
ಹೆಂಗಿದೆ ಸರ್ ಮೂವಿಂಗ್ ಎಲ್ಲ ರೈಟು?
ಬಹಳ ಬೇಡಿಕೆ ಇದೆ ಮತ್ತು ರಾಯಲ್ ಸ್ಟೈಲಲ್ಲಿ ಕೇಳುವಂಥ ಜನ ಇದ್ದಾರೆ.
ಹಾಂ Okay, super.
ಇಲ್ಲಿ ಬಾರ್ಗೇನ್ ಇಲ್ಲ, ಬಹಳ ಸುಲಭ ಇದೆ.
ಹಾಂ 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 ಹಾಂ
ಹೀಗೆ ನಮ್ಮಲ್ಲಿ ಸಗಣಿಲಾಗುವಂಥ ನೇಮ್ ಪ್ಲೇಟ್ಗಳು, ಮೋನೋಗ್ರಾಮ್ಗಳು ಟೇಬಲ್ ಮೇಲೆ ಇಡುವಂಥದ್ದು, ಹಾಗೆ ರಾಖಿ.
ಹಾಂ ಹ್ಞೂ ಓಕೆ. ಹೌದಾ, ರಾಖಿನಾ ಸರ್?
ಹೌದು, ತೆಗೆದು ಓಪನ್ ಮಾಡಿ ಒಡೆದು ನೋಡಿ, ಇಲ್ಲಿ ನೋಡಿ, ಅಲ್ಲ ಏನೂ ಇಲ್ಲ ಅದರಲ್ಲಿ, ಸಗಣಿ.
ಇರಲಿ ಇರಲಿ. ಹಾಂ ಗೊತ್ತಾಯ್ತು. ಹಾಂ ಹಾಂ ಸರ್, ಆ್ಯಕ್ಚುಲಿ ಪ್ಲಾಸ್ಟಿಕ್ ಬಳಕೆಗಳನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ್ರೆ ನಮ್ಮ ಪ್ರಕೃತಿನೂ ಚೆನ್ನಾಗಿರುತ್ತೆ, ನಾವುಗಳು ಚೆನ್ನಾಗಿರ್ತೀವಿ.
ಹಾಂ, ಹಾಗೆ ನಿಮಗೆ ಒಂದು ಸಣ್ಣ ಇದು ಹೊಡ್ತೀನಿ, ನಿಮ್ಗೆ ಬೇಗ ಅಂದಾಜು ಮಾಡಲಿಕ್ಕೆ ಬರಲ್ಲ.
ಹಾಂ.
ಸಗಣಿನ ಎಷ್ಟು ರೇಟಿಗೆ ಸೇಲ್ ಮಾಡ್ಬೋದು ಅಂತ.
ಹ್ಞೂ ಹ್ಞೂ
ನನ್ನಲ್ಲಿ 85 ಪೈಸೆ 1 kg ಸಗಣಿಯಿಂದ 25,000 ರೂಪಾಯಿ 1 kg ಸಗಣಿ ಅಷ್ಟಿದೆ.
ಹ್ಞೂ
ನೀವು ನಾನು ಸಗಣಿ ಕೊಟ್ಟರೆ ನೀವು ಬೆಳ್ಳಿ ಕೊಡಬೇಕಾಗತ್ತೆ ವಾಪಸ್ಸು.
ಸರ್, ಏನು ಸರ್ ಇದು?
ಆ್ಯಂಟಿ ರೇಡಿಯೇಷನ್ ಚಿಪ್ಪು ನಿಮ್ಮ ಮೊಬೈಲ್ ಬ್ಲಾಸ್ಟ್ ಆಗದೆ ನೋಡುತ್ತದು, ಹೀಟ್ ರೇಡಿಯೇಷನ್ ಪ್ರಾಪಗೇಟ್ ಆಗದೆ ನೋಡುತ್ತೆ.
ಹೌದಾ? ಹ್ಞೂ ಹ್ಞೂ
ಹಾಗಾಗಿ ಲ್ಯಾಪ್ಟಾಪು ಎಲ್ಲ ಎಲೆಕ್ಟ್ರಿಕಲ್ ಈಗ ಇದು ಬರ್ತಿಲ್ಲ ಇನ್ಸ್ಟ್ರೂಮೆಂಟ್ಗಳು, ಅವುಗಳಿಗೆ ಗಾರ್ಡ್ ಮಾಡಲಿಕ್ಕಾಗತ್ತೆ.
ಟ್ರಸ್ಟ್ ಇಂಡಿಯಾ
ಓಪನ್ ಮಾಡಿ ನಿಮ್ಮ ಮೊಬೈಲಲ್ಲಿ ಹಾಕ್ಕೊಳ್ಳಿ.
ಗೌ ಸೇವಾ. ಇರಲಿ ಸರ್, thank you.
ಎಷ್ಟಿರ್ಬೋದು ಅಂದಾಜು ಮಾಡಿ ಇದು. ನಾನು ಗ್ಯಾರಂಟಿ ಹೇಳ್ತೀನಿ, ನೀವು ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆ್ಯಂಟಿ ರೇಡಿಯೇಷನ್ ಚಿಪ್ ಕೇಳಿದ್ರೆ ಒಂದು ಪ್ಯಾಷನ್ ನಂಬರ್ ಹೇಳ್ತಾರೆ, 988 ರೂಪಾಯಿ, 899 ರೂಪಾಯಿ, ಅಲಾಂಗ್ ವಿತ್ ಡಿಸ್ಕೌಂಟು ಡಿಡಕ್ಷನು, ನಿಮ್ಗೆ ಬೇರೆ ಏನೋ ಗಿಫ್ಟು.
ಹ್ಞೂ ಹ್ಞೂ ಓಕೆ.
ನಾನು ಹೇಳ್ತೀನಿ 2 ಗ್ರಾಮ್ ಸಗಣಿ ಕೊಡ್ತೀನಿ, ನಿಮ್ಮ ಮೊಬೈಲ್ ಸೇಫು, ನೀವು ಸೇಫು.
ಹ್ಞೂ ಸೂಪರ್.
ಎಷ್ಟು ದುಡ್ಡು ಕೊಡ್ಬೋದು ಈಗ ನೀವು ಹೇಳಿ, ಅದು ಅಂದಾಜು ಎಷ್ಟು ಕೊಡ್ಬೋದು ಹೇಳಿ ನೀವು ರೇಟ್. ನೀವು ಎಷ್ಟು ಕೊಡ್ತೀರಾ ಹೇಳಿ, ಚೀಪಾಗಿ ಹೇಳಿ, ಜಾಸ್ತಿ ಬೇಡ.
10 rupees.
10 rupees ಕೊಡ್ತೀರಾ?
ಹಾಂ.
ಹಾಗಾದರೆ ಅಂದಾಜು ಮಾಡಿ 2 ಗ್ರಾಮ್ಗೆ ಇವರು 10 ರೂಪಾಯಿ ಕೊಡೋಕೆ ರೆಡಿ ಇದ್ದಾರೆ.
ಹ್ಞೂ
1000 ಗ್ರಾಮ್ ಅಂದರೆ 1 kg ಎಷ್ಟಾಯಿತು ಹೇಳಿ? ಬಂದ್ಬಿಡ್ತಲ್ಲ 20,000 ರೂಪಾಯಿ. ಇವ್ರು ಕೊಡೋಕೆ ರೆಡಿಯಾಗಿದ್ದಾರೆ 20,000 ರೂಪಾಯಿ kgಗೆ.
ಹೇಗೆ ಹೇಗೆ ನಿಮ್ಮ ರೇಟ್ ಏನಿದೆ ಸರ್ ಇದು?
ಅಲ್ಲ, ನಾನು ಹೇಳಿದ್ದು ವ್ಯಾಲ್ಯೂ ಅಡಿಷನ್ ಹೇಗಿದೆ.
ಎಲ್ಲ ಗೊತ್ತಾಯ್ತು ಗೊತ್ತಾಯ್ತು. ಹಾಂ,
ನಾನು ಅದನ್ನು 50 ರೂಪಾಯಿ ಸೇಲ್ ಮಾಡ್ತೀನಿ, 50 ರೂಪಾಯಿ ಕೊಡೋಕೆ ಜನ ರೆಡಿ ಇದ್ದಾರೆ.
ಸೂಪರ್.
ನೀವು 10 ರೂಪಾಯಿ ಕೊಟ್ಟರೆ ಕೂಡ ನನಗೆ 9 ರೂಪಾಯಿ 80 ಪೈಸೆ ಲಾಭ ಸಿಗುತ್ತೆ.
ಹ್ಞೂ ನಿಮಗೆ 9 ರೂಪಾಯಿ 80 ಪೈಸೆ ಲಾಭ ಸಿಗುತ್ತೆ.
ಹೌದು, ಮಾಡಲಿ 20 ಪೈಸೆ ಸಾಕು.
ಇದನ್ನು ಮಾಡೋದಕ್ಕೆ ಖರ್ಚಾಗುತ್ತೆ 20 ಪೈಸೆ. ಅಂದರೆ ನಮ್ಮ ನೇಚರ್ ಯಾವ ರೀತಿ ನಮಗೆ ಸೇವ್ ಮಾಡುತ್ತೆ.
ನಾ ಹೇಳಬಾರ್ದು, ಅದು ಹೇಳ್ತೀನಿ. ಯಾಕಂದರೆ ನನ್ನ ಉದ್ದೇಶ ನಾವು ಕಮರ್ಷಿಯಲನ್ನು ಮಾಡೋದಲ್ಲ, ನಮ್ಮ ಗೋವಿನ ಮಹತ್ವನ ಸಮಾಜದ ಮುಂದೆ ಇಡ್ಲಿಕ್ಕಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಹ್ಞೂ ಹಾಂ,
ನಾವು ಎಷ್ಟು ಅದನ್ನು ಅವಗಣನೆ ಮಾಡಿದ್ವಿ, ಅದು ನಮಗೆ ಎಷ್ಟು ಬೇಕಿದೆ ಅಂತ ಗೊತ್ತಾಗಲಿಕ್ಕಾಗಿ ಈ ಮಾತು ಹೇಳ್ತಿದ್ದೀನಿ.
ಹೌದು.
ಹಾಗಾಗಿ ಆ್ಯಂಟಿ ರೇಡಿಯೇಷನ್ ಚಿಪ್ಪು ಇದರಲ್ಲಿ ಏನೂ ಇಲ್ಲ, ಯಾವುದೇ ಟೆಕ್ನಾಲಜಿ ಇಲ್ಲ. ಇದರಲ್ಲಿ ಇರುವಂಥದ್ದು ಒಂದು ಥಿನ್ ಲೇಯರ್ ಆಫ್ ಪ್ಲಾಸ್ಟಿಕ್ಕು ಅಷ್ಟೇ. ಆಮೇಲೆ ನೈಸ್ ಪೌಡರ್ ಮಾಡಿದಂಥ ಸಗಣಿ, ಇನ್ನೇನೂ ಇಲ್ಲ. ನೀವು ಮೊಬೈಲ್ ಜೊತೆಗೆ ಇಟ್ಕೊಳ್ಳಿ, ಮೊಬೈಲಲ್ಲಿ ಆಟೋಮೆಟಿಕ್ ಆಗೋದು ಹೀಟ್ ರೇಡಿಯೇಷನ್ ಪ್ರಾಪಗೇಟ್ ಮಾಡಲ್ಲ. ಹಾಗೆ ಆರ್ಟಿಕಲ್ ಗಣೇಶ ಬೇರೆ ಬೇರೆ ರೀತಿ ಇದೆ.
ಎಸ್ ಸರ್. ಹ್ಞೂ
ಇಲ್ಲಿ ನೋಡಿ ತೋರಣಗಳು.
ತೋರಣಗಳು. ಓಕೆ.
ಹಣತೆಯಲ್ಲಿ ಸಿಂಗಲ್ ಯೂಸು ಮಲ್ಟಿಪಲ್ ಯೂಸ್ ಅಂತಿದೆ. ನೀವು ಒಡೆದು ಬಿಟ್ಟರೆ ಒಂದು ಫ್ರೀ ಕೊಡ್ತೀನಿ, ತೊಗೊಳ್ಳಿ.
ಏನು ಸರ್?
ಜೋರಾಗಿ ಒಡೆದು ಬಿಟ್ಟರೆ ನೀವು ಎಷ್ಟು ಒಡೆದಾಕ್ತೀವೋ ಡಬಲ್ ಕೊಡ್ತೀನಿ.
ಹಾಂ, ಓಕೆ. ಹಾಂ,
ಅನ್ಬ್ರೇಕಬಲ್.
ಇದ್ರೊಳಗಡೆ ಬೇಡ ಇಲ್ಲ ಸರ್.
ಒಡೆದಾಕಿ. ಇಲ್ಲ, ನಾನು ಖುಷಿ ಪಡ್ತೀನಿ. ಯಾಕಂದರೆ ಅದು ಒಂದ್ಸರಿ ಹಾವಡದಂಥ ಇದು ಒಡೆಯೋದಿಲ್ಲ.
ಹಾಂ,
ಕೆಳಗಾಕಿ, ಹಾಕಿ, ಜೋರಾಗಿ ಹಾಕಿ, ಶಬ್ದ ಮಾಡಿ ನೋಡಿ, ಆಗಲ್ಲ.
ಈ ಇದರಲ್ಲಿ ವೆಹಿಕಲ್ಸಲ್ಲಿ ಹ್ಯಾಂಗ್ ಮಾಡಲಿಕ್ಕೆ, ಹಾಗೆ ಬೇರೆ ಬೇರೆ ರೀತಿಯ ಮೆಸೇಜ್ ಕೊಡಲಿಕ್ಕೆ ನಿಮಗೆ ತೀರಾ ಆಶ್ಚರ್ಯ ಆಗುತ್ತೆ ಇದೇನು ಅಂತ ಕೇಳಿದ್ರೆ.
ಏನು ಸರ್ ಇದು?
ಅದ್ರ ಮೇಲೆ ಡೇಟು ಇದೆ, ಎಳೆ ಕರುವಿನ ಮೊದಲನೇ ಸಗಣಿ,
ಸುರಭಿ ಆಶ್ರಮ ಟ್ರಸ್ಟ್.
ಅದು ನಮ್ಮ ಲೇಬಲ್ಲು, ಡೇಟು ಹಾಕಿದ್ದೀನಿ, ಅದರಲ್ಲಿ ಏನೂ ಇಲ್ಲ.
ಓಕೆ. ಹಾಂ,
ಎಳೆ ಕರುವಿನ ಮೊದಲನೇ ಸಗಣಿ
ಏನಕ್ಕೆ ಯೂಸ್ ಆಗುತ್ತೆ ಸರ್ ಇದು?
3,000 ರೂಪಾಯಿ ಕೊಟ್ಟರೆ ನಾನು ಅದನ್ನು ಕೊಡ್ತೀನಿ.
3000 ರೂಪಾಯಿ ಕೊಟ್ಟರೆ ಇದನ್ನು ಕೊಡ್ತೀರಾ?
ಅದ್ರ ಬೆಲೆ 50 ಜನಕ್ಕೆ ಅಪಸ್ಮಾರ ಕಾಯಿಲೆಯಿಂದ ಮುಕ್ತಿ ಮಾಡುತ್ತೆ ಅದು.
ಏನಕ್ಕೆ ಯೂಸ್ ಆಗುತ್ತೆ ಸರ್? ಅಪಸ್ಮಾರಕ.
ಹಾಂ, ಅಪಸ್ಮಾರ ಅಂದರೆ ಈ ಮೂರ್ಛೆ ಬಂದು ಬಿದ್ದೋಗ್ತದೆ, ಪ್ಯಾರಾಲಿಸಿಸ್ ಥರ ಇದಾಗ್ಬಿಡ್ತದೆ.
ಹೌದಾ? ಹಾಂ ಹಾಂ
ಅವ್ರಿಗೆ ನಶ್ಯ, ಇದು ನಶ್ಯ 2 ಬಾರಿ ನಶ್ಯ ಹಾಕಿದ್ರೆ ಸೇಫು.
ಸರ್, ಇದು ಯೂಶ್ವಲ್ ಆಗಿ ಈ 35 ಅಥವಾ 40 ಈ ಇನ್ ಬಿಟ್ವೀನ್ ಈ ಏಜಲ್ಲಿ ತುಂಬ ಜನಕ್ಕೆ ಇತ್ತೀಚೆಗೆ ಆಗ್ತಿದೆ ಪ್ಯಾರಾಲಿಸಿಸ್.
ಹಾಂ ಹಾಂ, ನಶ್ಯವಾಗಿ ಕೊಡ್ಬೋದು ಅದನ್ನು.
ಆ ಥರದ್ದವ್ರಿಗೆ ಏನಾದರೂ ಇದನ್ನ ಆ ಸಂದರ್ಭದಲ್ಲೇ ಕೊಡೋದಾ ಅಥವಾ ಹೇಗೆ ಅಂತ?
ಆವಾಗ ಕೊಟ್ಟರೆ ಹಂಗೆ ಇದಾದಾಗ ಕೊಟ್ಟಾಗ ಕೆಲಸ ಮಾಡುತ್ತೆ.
ಹಾಂ. ಹ್ಞೂ ಹ್ಞೂ ಓಕೆ.
ಅಂದರೆ ಅಷ್ಟು ಶಕ್ತಿ ಇದೆ ಅದಕ್ಕೆ. ನೀವು ನೋಡ್ಬೋದು ಎಲ್ಲವೂ ಕೂಡ ಸಗಣಿನೇ.
ಹಾಂ ಹಾಂ
ಮತ್ತು ಇದು ಸಾಮಾನ್ಯ ರೈತನ ಮಗ, ಯಾವುದೇ ಹೈಟೆಕ್ ನಾಲೆಡ್ಜ್ ಇಲ್ಲ, ಇನ್ಸ್ಟ್ರೂಮೆಂಟ್ ಇಲ್ಲ, ಸಪೋರ್ಟ್ ಇಲ್ಲ, ಏನೂ ಇಲ್ಲ ಅಂತ ಹೇಳಿದ್ರು ಇದು ಮಾಡಲಿಕ್ಕಾಗತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಇದನ್ನು ಮಾಡೋದಕ್ಕೆ ಬೇಕಾದ್ದು ಬುದ್ಧಿವಂತಿಕೆ ಅಷ್ಟೇ.
ಓಕೆ.
ನಾವು ಅದನ್ನು ಟೆಕ್ನಿಕಲ್ ತೋರಿಸ್ತೀವಿ. ನಾನು ಹೇಳುವಂತೆ ಒಂದೊಂದು ಪ್ರಾಡಕ್ಟ್ ತರಬೇತಿಗೆ 2 ನಿಮಿಷ ಸಾಕು. ಅಭ್ಯಾಸ ಮಾಡಲಿಕ್ಕೆ 5 ನಿಮಿಷ 10 ನಿಮಿಷ ತಗೊಳ್ಳಿ. ನೀವು ಒಂದು ದಿನ ಪೂರ್ತಿ ಮಾಡಿ ನಿಮ್ಮ ಮನೆಯ ಒಂದೇ ಒಂದು ದನದ ಸಗಣಿಯಿಂದ ಒಂದು ದಿನಕ್ಕೆ ಕನಿಷ್ಠ 300 ರೂಪಾಯಿ, ಗರಿಷ್ಠ 3000 ರೂಪಾಯಿ ಸಿಗುತ್ತೆ. ಹೀಗೆ ಇಲ್ಲಿರುವಂಥ ಎಲ್ಲವೂ ಕೂಡ ಸಗಣಿಯಲ್ಲಾಗುವಂಥ ಪದಾರ್ಥಗಳು, ಸಗಣಿಯಲ್ಲಾಗುವಂಥ ದಂತಮಂಜನ, ಟೂತ್ ಪೌಡರ್.
ದಂತಮಂಜನ. ಹೌದಾ
ಹೌದು, ಬಾಯಿಗೆ ಹಾಕೊಂಡು ನೋಡಿ, ಅದರಲ್ಲಿರೋ ಲವಂಗ ಮತ್ತು ಸೈಂಧವ ಲವಣ, ಭಸ್ಮ.
ಸರ್? ಲವಂಗ ಎಷ್ಟು ಮಿಕ್ಸ್ ಮಾಡ್ತೀರಾ ಸದ್ಯ?
1 kgಗೆ 50 ಗ್ರಾಮ್ ಇದೆ.
ಹಾಂ.
1 kg ಭಸ್ಮದಲ್ಲಿ 50 ಗ್ರಾಮ್ ಲವಂಗ ಇದೆ.
ಹ್ಞೂ. ಇದು ಕಂಪ್ಲೀಟಾಗಿ ಕೌಡಂಗಿರುತ್ತೆ, ಅದ್ರ ಜೊತೆಗೆ ಲವಂಗವನ್ನು ಮಿಕ್ಸ್ ಮಾಡ್ತೀರಾ?
ಹೌದೌದು, ಆ್ಯಶ್ ಕೌಡಂಗಲ್ಲಿ ಮಾಡಿದಂಥ ಆ್ಯಶ್ ಜೊತೆಗೆ 150 ಗ್ರಾಮು ಸೈಂಧವ ಲವಣ ಇದೆ.
ಹ್ಞೂ
ಅಂದರೆ ಹಿಮಾಲಯನ್ ರಾಕ್ ಸಾಲ್ಟು ಅಥವಾ ಪಿಂಕ್ ಸಾಲ್ಟು ಜೊತೆಗೆ ಲವಂಗ.
ಹ್ಞೂ ಹ್ಞೂ.
ಬಾಯಿಗೆ ಹಾಕೊಂಡು ನೋಡಿ ಹೇಗಿರುತ್ತೆ.
ಚೆನ್ನಾಗಿದೆ ಸರ್, ಟೇಸ್ಟ್ ಕೂಡ ಚೆನ್ನಾಗಿದೆ
ವಿಭೂತಿ ನೋಡಿ, ತೂಕ ಅಂದರೆ ಹೇಗಿರ್ಬೋದು. ನೀವು ಆಚೆ ಅಂಗಡಿಲಿ ನೋಡಿ, ಇವಾಗ ಇಲ್ಲೂ ನೋಡಿ.
ಸರ್. ಇದು ಹೇಗೆ ರೆಡಿ ಮಾಡೋದು ನೀವು?
ಸಗಣಿ ಸುಟ್ಟಂಥ ಬೂದಿ ಇದು.
ಹೌದಾ?
ಹ್ಞೂ, ನಾವು ಮಾಮೂಲಿ ಕೈಯಲ್ಲಿ ಮಾಡಿದಂಥ ಡೈಯನ್ನು ತಯಾರು ಮಾಡ್ತೀವಿ.
ಹ್ಞೂ
ಸ್ಕ್ರ್ಯಾಚ್ ಮಾಡಿ ಬಾಯಿಗೆ ಹಾಕೊಂಡು ನೋಡಿ, ಸೇಮ್ ಎರಡೂ ಒಂದೇ, ಭಸ್ಮ ಮತ್ತು ವಿಭೂತಿ.
ಹ್ಞೂ.
ನಿಮ್ಗೆ ಅಂಗಡೀಲಿ ಸಿಗೋದು ಚಾಕ್ ಪೌಡರು, ಅವ್ರಿಗೂ ಗೊತ್ತು ನಿಮಗೂ ಗೊತ್ತದು ಚಾಕ್ ಪೌಡ್ರೇ ಅಂತ.
ಚೆನ್ನಾಗಿದೆ ಸರ್. ಹ್ಞೂ.
ಅದು ಎಡಿಬಲ್ ಅಲ್ಲ, ಇದು ಎಡಿಬಲ್ ಇದು.
ಹಾಂ.
ಈಗ ಇಲ್ಲಿ ನೋಡಿ, ನಾವು ಕೊಡ್ತೀವಂಥ ಗೊಬ್ಬರ 32 ರೂಪಾಯಿ kg ಇದು.
ಓಕೆ.
ಇದರಲ್ಲಿ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇದೆ, ಉಳಿದಂತೆ ಸಗಣಿಯ, ಹಳೆಯ ಸಗಣಿಯ ಪೌಡರ್ ಇದೆ, ಏನೂ ಇಲ್ಲ ಅದರಲ್ಲಿ.
ಇದು ರೇಟ್ ಏನು ಸರ್ ಇದು?
32 ರೂಪಾಯಿ kg, 32 rupees per kilo.
ಇದು 1 kg ಬರುತ್ತೆ ಇದು.
ಹೌದು.
ಓಕೆ.
ಹಾಗೆ ನನ್ನಲ್ಲಿ ಗೊಬ್ಬರದಲ್ಲಿ ಬೇರೆ ಬೇರೆ ನಮೂನೆ ಇದೆ.
ಹ್ಞೂ.
ನಿಮ್ಗೆ ಇನ್ನೊಂದ್ಸರಿ ಗೊಬ್ಬರ ಘಟಕನೇ ಇದೆ, ಅಲ್ಲಿ ತೋರಿಸ್ತೀನಿ.
ಖಂಡಿತ.
ಇಲ್ಲಿ ಗೊತ್ತಾಗ್ಲಿಕ್ಕಾಗಿ ಇದನ್ನೇ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಎಲ್ಲವೂ ಕೂಡ ಸಗಣಿಲಾಗುವಂಥದ್ದು.
ಓಕೆ.
ಮಾಡೋದು ಇದೆ ಪಕ್ಕದಲ್ಲೇ ನೀವು ನೋಡ್ಬೋದು.
ಇಲ್ಲ ಎಲ್ಲ ಮುಟ್ಟು ನೋಡ್ಬೋದು.
ಸರ್, ಇದಕ್ಕೆಲ್ಲ ಲೇಬರ್ ಸಿಗ್ತಾರೆ ಸರ್?
ಈ ನನಗೆ ಸಮಸ್ಯೆ ಇಲ್ಲ, ನನಗೆ ಎಷ್ಟು ಬೇಕಾದಷ್ಟು ಮಾಡ್ತೀವಿ. ನೋಡಿ ಶ್ರೀಚಕ್ರ, ನೀವು ಶಾರ್ಪ್ ಎಡ್ಜ್ ಇದೆಯಾ, ಕ್ಲಾರಿಟಿ ಇದೆಯಾ? ನಿಮ್ಮ ಇದಕ್ಕೆ ಯಾವುದೇ ಸ್ಮರಣಿಕೆ ಕೊಡಬೇಕಂದ್ರೆ ನಿಮ್ಮ ಸಂಸ್ಥೆ ಹೆಸರಲ್ಲಿ ಗಿಫ್ಟ್ ಕೊಡಲಿಕ್ಕೆ ಸಗಣಿ.
ಅದ್ಭುತ, ಸೂಪರ್.
ಇಲ್ಲಿ ನೋಡಿ, ಎಲ್ಲವೂ ಸಗಣಿನೇ.
ಲಕ್ಷ ಕಲ್ಪವೃಕ್ಷ.
ಅಲ್ಲಿ ಬಂದೆ ಪಾಪ, ಇರಬೇಕು ಅಡ್ಡ ಆಯಿತು.
ಹಾಂ,
ಇಲ್ಲಿ ನೋಡಿ, ನಿಮ್ಮ ಮೊಬೈಲ್ಗೆ ಸ್ಟ್ಯಾಂಡು, ಮೊಬೈಲು ವರ್ಟಿಕಲ್ ಆಗಿ ಇಡಿ, ಹಾರಿಜಾಂಟಲ್ ಇಡಿ, ಸಗಣಿ.
ನನಗೆ ಒಟ್ಟಾರೆ ಏನು ಅನಿಸ್ತಿದೆ ಅಂದರೆ, ನಾನೆಲ್ಲೋ ಒಂದು ಕಡೆ ಪುರಾತನ ತತ್ವ ಇಲಾಖೆಗೆ ಬಂದೆ ಅನಿಸ್ತಿದೆ ಸರ್.
ಇಲ್ಲಿ ನೋಡಿ,
ಯಾಕಂದರೆ ಎಲ್ಲವೂ ಇದೆ ಇಲ್ಲಿ.
ನಮ್ಮಲ್ಲಿ ಟೆಕ್ನಾಲಜಿ ಇದೆ, ಪಾಶ್ಚಾತ್ಯ ಜ್ಞಾನನೂ ಇದೆ, ಸಂಸ್ಕೃತ ಜ್ಞಾನನೂ ಇದೆ.
ಹಾಂ
ಗೋಮೂತ್ರ ಬಟ್ಟಿ ಇಡಿಸುವಂಥ ಒಂದು ಈಸಿ.
ಸರ್, ಪ್ರತಿ ದಿವಸ ಇದು ಹೆಂಗೆ ಸರ್?
ಹೌದು, ಪ್ರತಿದಿನ ಬೆಳಗಿನ ಜಾವ 6 ಗಂಟೆಯಿಂದ 7 ಗಂಟೆ ಒಳಗೆ ಗೋಮೂತ್ರನ ಸಂಗ್ರಹ ಮಾಡ್ತೀವಿ.
ಹಾಂ, ಹ್ಞೂ,
ನಾವು ಬೆಳಗ್ಗೆ 8 ಗಂಟೆವರೆಗೆ ಗವ್ಯ ಸಂಗ್ರಹ ಅಂತ ಹೇಳ್ತೀವಿ ಅವಧಿನ.
ಇದನ್ನು ಹೀಟ್ ಮಾಡ್ತೀರಾ?
ಇದಕ್ಕೆ ಗೋಮೂತ್ರ ಮತ್ತು ದಿನ ಬೇರೆ ಬೇರೆ ರೀತಿಯ ಗಿಡಮೂಲಿಕೆ ಇದ್ರಲ್ಲಿ ಹಾಕ್ತೀವಿ. ಒಂದಿನ ಬಿಲ್ವ, ಒಂದಿನ ತುಳಸಿ, ಒಂದಿನ ದೊಡ್ಡ ಪತ್ರೆ ಇಂಥದ್ದು ಹಾಕ್ತೀವಿ.
ಹ್ಞೂ
ಬಾಯ್ಲ್ ಮಾಡುತ್ತೆ, ಆ ಆವಿ ಬಂದು ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ.
ಹ್ಞೂ
ಇವೆಲ್ಲ ಬಾಟ್ಲಲ್ಲಿ ನೋಡೋದಲ್ಲ, ಕಂಡೆನ್ಸ್ಡು.
ಹ್ಞೂ, ಸೂಪರ್,
ಇದು ವಾಟರ್ ಬಾಡಿ, ಇದು ವಾಟರ್ ಸರ್ಕ್ಯುಲೇಟ್ ಆಗ್ತಿದೆ ನೋಡಿ.
ಗೊತ್ತಾಯ್ತು. ಹ್ಞೂ
ನೀರಿಗೋಸ್ಕರ ಪಾಪ ಹಸಿದಿವೆ, ನೀರಿದೆ ಅಂತ. ಹಾಗೆ ಗೋಮೂತ್ರ ನನಗೆ 10 ಲೀಟ್ರ್ ಗೋಮೂತ್ರ ಒಳಗೆ ಬಿದ್ದರೆ 5 ಲೀಟ್ರ್ ಅರ್ಕ ಆಗುತ್ತೆ.
ಹ್ಞೂ, Okay.
Distil form of cow urine transparent colour ಇದೆ.
ಹ್ಞೂ
ಇನ್ನು 5 ಲೀಟ್ರಲ್ಲಿ ಉಳಿದಿದೆ ಸ್ಲರಿ, ಅದಕ್ಕೆ ಗೋಮೂತ್ರ ಘನ ಅಂತೀವಿ.
ಹ್ಞೂ, ಓಕೆ.
ಅದಾಗಲಿ ಇದಾಗಲಿ ಲೀಟ್ರ್ 300 ರೂಪಾಯಿ ಇದೆ. ಅಂದರೆ 10 ರೂಪಾಯಿ 10 ಲೀಟ್ರ್ ಒಳಗೆ ಬಿದ್ದ ಮೇಲೆ ಅದು ವ್ಯಾಲ್ಯೂ 3000.
ಹಾಂ
ಇಲ್ಲಿ ಬಂದರೂ 3000ನೇ, ಅಲ್ಲಿದ್ದು 3000ನೇ. ನಾವು ಇದು ಮಾಡ್ತೀವಿ.
ಹಾಂ,
ಇಲ್ಲಿ ಬಳಸುವಂಥ ಎಲ್ಲ ಪದಾರ್ಥ ಗೋವಿನಿಂದ ಉತ್ಪನ್ನವಾದ್ದು.
ಹ್ಞೂ, ಹಾಂ ಸರ್.
ಹಾಲು, ಮೊಸರು, ತುಪ್ಪ, ಗಂಜಲ ಮತ್ತು ಸಗಣಿ. ಹಾಗಾಗಿ ಅದರಲ್ಲೇ ಆಗುವಂಥ ಒಂದು ವ್ಯವಸ್ಥೆ. ಹಾಗೆ ಇಲ್ಲಿ ತೋರಿಸ್ಕೊಡುತ್ತೆ ನಿಮಗೆ ಯಾವ ರೀತಿ ಅಂತ. ನಾವು ಪಂಚಭೂತಾತ್ಮಕ ಶರೀರ, ಆ ಪಂಚಭೂತಾತ್ಮಕ ಶರೀರನ ಯಾವ ಇದಕ್ಕೆ ಸಂಬಂಧಪಟ್ಟ ಕೊರತೆ ಆಗಿದೆಯೋ ಅದನ್ನು ಯಾವುದರಿಂದ ಫುಲ್ಫಿಲ್ ಮಾಡ್ಬೋದು ಹಾಗೆ ಹೇಳ್ಕೊಡುತ್ತೆ.
ಹ್ಞೂ ಹ್ಞೂ, ಓಕೆ.
ಭೂಮಿ ತತ್ವ ಅಂತಂದರೆ ಮೂಳೆ, ಚರ್ಮ, ಇದೆಲ್ಲವೂ ಭೂಮಿ ತತ್ವ. ಅದನ್ನು ಸಗಣಿಯಿಂದ ಸರಿ ಮಾಡುತ್ತೆ. ಹಾಗೆ ಜಲತತ್ವ ಗೋಮೂತ್ರದಿಂದ ಸರಿ ಮಾಡುತ್ತೆ. ಆಕಾಶ ತತ್ವ ಮೊಸರಿಂದ ಸರಿ ಮಾಡುತ್ತೆ. ಅಗ್ನಿತತ್ವ ತುಪ್ಪದಿಂದ ಸರಿ ಮಾಡುತ್ತೆ. ಹೀಗೆ 5 ತತ್ವಗಳನ್ನು 5 ಉತ್ಪನ್ನಗಳಿಂದ ಸರಿ ಮಾಡಲಿಕ್ಕಾಗತ್ತೆ. ಮತ್ತು ಚೀಪೆಸ್ಟ್ ಕಾಸ್ಟ್ ಹಂಗಂತ ಬಾಯಲ್ಲಿ ಹೇಳಬಾರ್ದು, ಅತಿ ಕಡಿಮೆ. ನಾವು ಉಚಿತ ಅಂತಂದರೆ ಇತ್ತೀಚೆಗೆ ಪದದ ಅರ್ಥ ಕೆಟ್ಟೋಗಿದ್ದೀವಿ. ಉಚಿತ ಅಂದರೆ ಫ್ರೀ ಅಲ್ಲ, ಉಚಿತ ಅಂದರೆ ಅಲ್ಲ, ಉಚಿತ ಅಂದರೆ ರೆಲೆವೆಂಟ್.
ಫ್ರೀ
ನಿಮಗೇನು ಸರಿ, ಯಾವುದು ಸೂಟಬಲ್ ಅದು ಉಚಿತ.
ರೆಲೆವೆಂಟ್. ಹಾಂ,
ನಾನು ಉಚಿತವಾಗಿ ಕೊಡ್ತೇನೆ ಅಂದರೆ ರವಿಗೆ ಏನು ಬೇಕೋ ಅದನ್ನೇ ಕೊಡ್ತೀನಿ, ದತ್ತನ್ಗೆ ಏನು ಬೇಕೋ ಅದೇ ಕೊಡ್ತೀನಿ ಅನ್ನೋದು ಉಚಿತ. ಹಂಗಲ್ಲ, ಈಗ ಉಚಿತ ಅಂದರೆ ಫ್ರೀ ಕೊಟ್ಟರೆ ಉಚಿತ ಅಂತ. ನಮ್ಮಲ್ಲಿ ಉಚಿತವಾಗಿ ಕೊಡ್ತೇವೆ ಅಂದರೆ ಫ್ರೀ ಅಲ್ಲ.
ಫ್ರೀ ಅಲ್ಲ, ಉಚಿತವಾಗಿ ಕೊಡ್ತೀವಿ, ಫ್ರೀ ಅಲ್ಲ.
ಕನ್ನಡ ಅಂದ್ರೆ ನಾವು ಕಳೆದಾಕಲ್ಲ.
ಖಂಡಿತ ಸರ್.
ಹಾಗೆ ನಮ್ಮಲ್ಲಿ ಅಂಗೀರಸ ಗುರುಕುಲ ಇಲ್ಲಿರುವಂಥದ್ದು ಉದ್ದೇಶನೇ ಅಂತ ಗ್ರಾಮೀಣ ಕೌಶಲ್ಯಗಳನ್ನು ಕಲಿಸುವಂಥದ್ದು.
ಹಾಂ
ಇನ್ನೊಂದು ಒಂದು ತಿಂಗಳಲ್ಲಿ ಈಗ ಇದಾಗ್ತಿದೆ ಬೀಜ ಸಂಗ್ರಹ ಕೇಂದ್ರ.
ಹಾಂ ಸರ್. ಹಾಂ,
ಇತ್ತೀಚೆಗೆ ನಾವು ಕಳೆದಾಕಿದ್ದೀವಿ, ನಮ್ಗೆ ಅರ್ಥನೇ ಆಗ್ತಿಲ್ಲ.
ಇದು ಬೀಜ ಸಂಗ್ರಹ ಕೇಂದ್ರ
ಇಲ್ಲಿ ಏನು ಅಂದರೆ ಕೆಲವು ಬೀಜಗಳನ್ನು, ಕೆಲವು ಸಸ್ಯಗಳನ್ನು ವರ್ಷ ಪೂರ್ತಿ ದನ ತಿನ್ನೋದಿಲ್ಲ. ಆದರೆ ಅದಕ್ಕೆ ಸಮಸ್ಯೆ ಬಂದಾಗ ಅದು ಹುಡ್ಕೊಂಡು ಹೋಗಿ ತಿನ್ನುತ್ತೆ. ಅದು ಬೇಕಿಲ್ಲ ಅಂತ ನಾವು ಕಳೆದಾಕ್ತಿದ್ದೀವಿ. ದಿನ ಭತ್ತದ ಹುಲ್ಲು ಶೇಂಗಾ ಅಂತ ತಿನ್ನುತ್ತೆ, ಅದು ಬೇಕು ಅನಿಸಿದೆ. ವರ್ಷಕ್ಕೊಂದ್ಸರಿ ಕಾಯಿಲೆ ಬಿದ್ದಾಗ ತಿನ್ನುತ್ತೆ, ಅದು ಬೇಕಿಲ್ಲ ಅನಿಸಿದೆ. ಅದು ಇಲ್ಲ ಅಂದರೆ ಒಟ್ಟು ದನ ಸತ್ತೋಗುತ್ತೆ. ಹೀಗೆ ನೆನ್ಪಿಟ್ಕೊಂಡು ಬೀಜ ಸಂಗ್ರಹದಲ್ಲಿ ಒಂದೇ ಬೀಜ ಆಗಲಿ ನಾವಿಲ್ಲಿ ಕೊಡುವಂಥ ಕೆಲಸ ಮಾಡ್ತೀವಿ.
ಹಾಂ ಸರ್.
ನೀವೊಂದು ಕೆಂಪು ಕಾಡು ಅಗಸೆ ಇಟ್ಕೊಂಡ್ಬಿಡಿ, ಕೆಂಪು ಕಾಡು ಅಗಸೆ ಅದಕ್ಕೆ ಇಮ್ಯುನಿಟಿ ಬೂಸ್ಟಪ್ ಮಾಡುತ್ತೆ. ಅಗಸೆ ಕೊಡಿ, ಹಾಲ್ವಾಣ ಕೊಡಿ, ನುಗ್ಗೆ ಕೊಡಿ, ಹೀಗೆ ಬೀಜಗಳನ್ನು ಕೊಡುವಂಥ ವ್ಯವಸ್ಥೆ, ಅದ್ರ ಬಗ್ಗೆ ಹೇಳುವಂಥ ವ್ಯವಸ್ಥೆ. ಯಾಕಂದರೆ ರೈತನಿಗೆ ಮತ್ತು ನಿಮ್ಮ ಪ್ರಕೃತಿಗೆ ಬೇಕೇ ಬೇಕು. ಪ್ರತಿ ಗ್ರಾಮದಲ್ಲಿ ಇಂತಿಷ್ಟು ಗಿಡ ಇರಲೇಬೇಕು ಅಂತ ನಿಶ್ಚಯ ಮಾಡಿದೆ. ಅದು ಎಲ್ಲದೂ ಒಂದು ಕಡೆ ಇರಬೇಕು. ಇದ್ದರೆ ನಿಮ್ಮ ಕುರಿ ಮೇಕೆ ದನ ಕರ ಉಳಿತವೆ. ಇತ್ತೀಚೆಗೆ ಅದು ಕಳೆದಾಕಿದ್ವಿ ನಾವು, ನೀಲಗಿರಿ ಫಾರೆಸ್ಟ್ ಮಾಡಿದ್ವಿ, ಹಾಗೆಲ್ಲ. ಹಾಗೆ ಹೋಗುತ್ತೆ.
ಸರ್, ಇದು ಆ್ಯಕ್ಚುಲಿ ನಮಗೆ ಇದನ್ನ ಅರ್ಥ ಮಾಡ್ಕೊಳಕ್ಕೆ ತುಂಬ ದಿವಸಗಳು ಬೇಕು. ಇನ್ನೊಂದು ಒಂದೆರಡು ದಿವಸದಲ್ಲಿ ಅಥವಾ ಒಂದು ಈ ನಿಮಿಷದಲ್ಲಿ ಏನೋ ತುಂಬ ಡೀಟೇಲಿಂಗ್ ಆಗಿ ಸ್ಟಡಿ ಮಾಡ್ಬೇಕು ಸರ್. ತುಂಬ ಚೆನ್ನಾಗಿದೆ ಸರ್. ಇದು ಬಾದೆ ಹುಲ್ಲು ಅಲ್ವಾ
ಹಾಂ ಹೌದು,
ಸರ್? ಇದು ಬಾದೆ ಹುಲ್ಲು ಎಲ್ಲಿ ಸಿಗುತ್ತೆ ಸರ್ ಇದು?
ಇಲ್ಲೇ ನಮ್ಮ ಪಕ್ಕದೇ.
ಹೌದಾ?
ನಮ್ದು ನೋಡಿ ಎಲ್ಲ ಕಡೆ ಹಣಕಾಸನ್ನು ಜಾಸ್ತಿ ನಾವು ಖರ್ಚು ಮಾಡಿಲ್ಲ.
ಹ್ಞೂ,
ಇದು ಗೋ ಕೃಪಾಮೃತ.
ಓಕೆ.
ಭೂಮಿಯ ಫಲವತ್ತತೆ ಜಾಸ್ತಿ ಮಾಡೋದ್ರಲ್ಲಿ ದೇಶದಾದ್ಯಂತ ಒಂದು ಅಭಿಯಾನ ಮಾಡ್ತಿದೆ.
ಹಾಂ, ಹ್ಞೂ ಹ್ಞೂ.
ಬಹಳ ಸುಲಭ ಮಾಡೋದು.
ಇದೆಲ್ಲ ಗೋಮೂತ್ರ, ಇದು ಗೋಮೂತ್ರ.
ಇದೆಲ್ಲ ಗೋಮೂತ್ರ ಘನ ಇದಕ್ಕೆ ಹೆಸರು.
ಹ್ಞೂ ಹ್ಞೂ
ಅದು ಗೋಕೃಪಾಮೃತ.
ಹ್ಞೂ
ಬನ್ನಿ, ಇದೆಲ್ಲವೂ ಸಗಣಿಯಲ್ಲಿ ಬೇರೆ ಬೇರೆ ರೀತಿ ಇದೆ.
ಹ್ಞೂ.
ಚಪ್ಪಲಿ ಬಿಟ್ಟು ಒಂದ್ಸಲ ತೊಳೆದು ನೋಡಿ ಹೇಗಿದೆ.
ಸರ್, ನಾನು ಚಪ್ಪಲಿ ಹಾಕಿಲ್ಲ ಸರ್ ಇಲ್ಲಿ.
ನೋಡಿ ನೋಡಿ ಹೇಗಿದೆ.
ಚೆನ್ನಾಗಿದೆ ಸರ್.
ನಿಮ್ಗೆ ಇದು ಗೊತ್ತಾಗ್ಲಿಕ್ಕೋಸ್ಕರನೇ ಒಂದು ಮಾಡಿದೆ.
ಹ್ಞೂ
ಬಹು ಹಂತದ ಬೆಳೆ ಪದ್ಧತಿ.
ಹ್ಞೂ.
ನಾವು ಇತ್ತೀಚೆಗೆ ಮೋನೋಕ್ರಾಪ್ ಸಿಸ್ಟಮ್ ಮಾಡಿದಾಗ್ಲಿಂದ ನಾಶಕ್ಕೆ ಬಂದ್ವಿ ನಾವು.
ಮೋನೋಕ್ರಾಪ್. ಹಾಂ ಹಾಂ ಹಾಂ.
ಇದು ಮಲ್ಟಿ ಕ್ರಾಪ್ ಸಿಸ್ಟಮ್ಮು.
ಹ್ಞೂ
ಇದರಲ್ಲಿ 20 ವರ್ಷದ ಬೆಳೆ ಇದೆ, 5 ವರ್ಷದ ಬೆಳೆ ಇದೆ, 3 ವರ್ಷದ ಬೆಳೆ ಇದೆ, 6 ತಿಂಗಳ ಬೆಳೆ ಇದೆ, 1 ವರ್ಷದ ಬೆಳೆ, 20 ದಿನದ ಬೆಳೆ, 7 ದಿನದ ಬೆಳೆ ಇದೆ.
ಹ್ಞೂ.
ಓಕೆ.
ನಮ್ಮಲ್ಲಿ ಅಷ್ಟು ಗೊತ್ತಿತ್ತು ನಮ್ಮ ರೈತನಿಗೆ, ಮಾಡೋದು ಗೊತ್ತಿತ್ತು, ಎಲ್ಲವೂ ಮಾಡೋದು ಹೀಗೇನೆ.
ಹಾಂ. ಹ್ಞೂ ಹ್ಞೂ
ಹೇಗೆ ನಾವು ಪರಿವರ್ತನೆ ಭೂಮಿನ ಹೇಗೆ ಸರಿ ಮಾಡ್ಬೋದು ಅನ್ನೋದಾದರೆ, ಈ ಥರ ಸಗಣಿ ಬಿದ್ದರೆ ಅದನ್ನು ಮತ್ತೆ ಡಿಕಾಂಪೋಸ್ ಆಗಿ ಬೇರೆ ಬೇರೆ ಕ್ರಿಮಿಕೀಟ ತಿಂದು ಅದು ಈ ಲೆವೆಲ್ ಬಂದಮೇಲೆ NO3 ಆಗಿ ಅದಕ್ಕೆ ಸಪೋರ್ಟ್ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ.
ಹೀಗೆ ಒಂದೊಂದನ್ನು ವ್ಯಾಲ್ಯೂ ಆ್ಯಡ್ ಮಾಡಿ ಹೇಗೆ ಬಳಸಬೇಕು ಅಂತ ಹೇಳುವಂಥ ಕೆಲಸ.
ಅದ್ಭುತ.
ಇದು ಇನ್ನು ಸ್ವಲ್ಪ ವಿಸ್ತಾರವಾಗುತ್ತೆ, ಇದು ಇನ್ನೂ ಕೆಲಸ ಇದೆ. ಇದು ಎರೆಹುಳ ಗೊಬ್ಬರ ಘಟಕ. ಈಗ ಸದ್ಯಕ್ಕೆ ಇದಕ್ಕೆ ಕಾಗೆ ಒಳಗೆ ಬರಬಾರ್ದು, ಹೆಗ್ಗಣ ಒಳಗೆ ಬರ್ಕೂಡ್ದು, ಮೆಶ್ ವರ್ಕ್ ಎಲ್ಲ ಆಗಬೇಕಿದೆ.
ಹೌದಾ? ಹಾಂ.
ಯಾಕಂದರೆ ಕಾಗೆ ದಿನ ಇಲ್ಲೇ ಕೂತ್ಕೊಂಡ್ಬಿಡುತ್ತೆ, ಆಮೇಲೆ <laughs> ಹುಳ ತಿನ್ನಕ್ಕೆ, ಹೆಗ್ಗಣನೂ ತಿನ್ನುತ್ತೆ.
ಹ್ಞೂ. ಹಾಂ
ಇಲ್ಲಿ ನೀರು ಒಳಗೆ ಸೋರ್ಬೋದು, ಬಿಸಿ ಒಳಗೆ ಬರಬಾರ್ದು.
ಹಾಂ. ಹ್ಞೂ. ಹಾಗೆ. ಹಾಂ
ಅದಕ್ಕಾಗಿಯೇ ನಾವು ಬಾದೆ ಹುಲ್ಲು, ಫಾರೆಸ್ಟ್ ಗ್ರಾಸ್ ಹಾಕಿದ್ವಿ.
ಸರ್, ಇದು ಅದೇನೋ ಕೆಲವರು ಯಾರೋ ಹೇಳ್ತೀರಿ ಸರ್, ಇದು ಬಾಧೆ ಹುಲ್ಲಲ್ಲಿ
ಸ್ವಲ್ಪ ಕೊಡಲಿ ಅಂತೆ,
ಸರ್,
ಬಾಗಿಲು ತೆಗೆದ ನಟರಾಜ ಒಳಗಿದ್ದಾವೆ.
ಈ ಬಾಧೆ ಹುಲ್ಲಲ್ಲಿ ಚಪ್ರವನ್ನು ಕಟ್ಟಿದ್ರೆ
ಹಾಂ ಹಾಂ ಕೊಡಲಿ ಹೇಳಿ.
ಸರ್,
ಹ್ಞೂ ಹ್ಞೂ ಹ್ಞೂ
ಆಯ್ತಲ್ಲ, ಮಾತಾಯ್ತಲ್ಲ. ಬಾಧೆ ಹುಲ್ಲಲ್ಲಿ ಚಪ್ರವನ್ನು ಕಟ್ಟಿದ್ರೆ ಅಥವಾ ಗುಡಿಸಲನ್ನ ಹಾಕಿದ್ರೆ ಅವರು ತುಂಬಾ ಬಾಧೆ ಪಡ್ತಾರಂತ ಹೇಳ್ತಾರೆ, ನಿಜನಾ ಸರ್ ಅದು?
ಹ್ಞೂ ಹಾಗೇನಿಲ್ಲ, ಇದೆಲ್ಲ ಅರ್ಧಂಬರ್ಧ ಸತ್ಯಗಳು.
ಹಾಂ. ಹ್ಞೂ. ಹಾಂ ಹಾಂ
ಇದು ನಮ್ಮ ಹಳೆ ಕಾಲದ ಜನ ಎಲ್ಲ ಮಾಡ್ತಾ ಇದ್ದಿದ್ದು ಇದರಲ್ಲೇ.
ಹಾಂ.
ಕೆಳಗೆ ಇದಿದೆ, ಇರುವ ಇದೆ, ಕೆಳಗಿರುವ ಇದೆ.
ಚೆನ್ನಾಗಿದೆ ಸರ್. ಹಾಂ ಹಾಂ
ಹಾಂ, ಇದು ಬಾದೆ ಹುಲ್ಲು ಅಲ್ಲ, ಅದೊಂದು ರೀತಿಯ ಇದು ನಿಮ್ಮ ಪೂರ್ತಿ ಎಲ್ಲ ರೀತಿಯ ಎಕೋ ಫ್ರೆಂಡ್ಲಿ ಸಿಸ್ಟಮ್ ಅದು.
ಹಾಂ. ಹ್ಞೂ.
ಅತಿ ಬಿಸಿ ಆಗಲ್ಲ, ಅತಿ ಥಂಡಿ ಆಗಲ್ಲ, ಚಳಿಗಾಲಕ್ಕೂ ಕಾಪಾಡುತ್ತೆ.
ಇಕೋ ಫ್ರೆಂಡ್ಲಿ. ಹಾಂ. ಹ್ಞೂ. ಸರ್, ಎಷ್ಟು ದಿವಸಗಳ ಕಾಲ ಇದು ಇರುತ್ತೆ?
ಹಾಂ, ನೀವು ಒಮ್ಮೆ ಚೆನ್ನಾಗಿ ಹಾಕಿದ್ರೆ 10 ರಿಂದ 12 ವರ್ಷ ಇರುತ್ತೆ, 12 ವರ್ಷ ಇರುತ್ತೆ.
ಎಷ್ಟು ದಿವಸಗಳ? 12 ವರ್ಷ. ಇದು ಎಷ್ಟು ದಿವಸ ಸರ್ ಇದಾಗಾದ್ರೆ?
ಇದು ಈಗ ಹಾಕಿ ನಾವು ಒಂದು ತಿಂಗಳಾಗಿದೆ ಅಷ್ಟೇ.
ಹಾಂ ಹಾಂ.
ಅದರಲ್ಲಿ ಇನ್ನೂ ಭಾಳಷ್ಟು ವಿನ್ಯಾಸ ಮಾಡೋದೆಲ್ಲ ಇದೆ.
12 ವರ್ಷ ಇರುತ್ತೆ.
12 ವರ್ಷ ಇರುತ್ತೆ ಒಂದು ಸರಿ ಹಾಕಿದ್ರೆ. ನೀವು 12 ವರ್ಷ ಆಸ್ಬೆಸ್ಟೋಸ್ ಶೀಟು ಬರಲ್ಲ.
ಪ್ರಕೃತಿ ಅಲ್ಲ, ಪ್ರಕೃತಿ ಎಷ್ಟು ಗ್ರೇಟ್ ಅಲ್ವಾ ಸರ್? ನಮಗೆಲ್ಲವನ್ನು ಕೊಟ್ಟಿದೆ, ಅದನ್ನ ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೋತಾ ಇಲ್ಲ, ಪ್ರಕೃತಿಯನ್ನ ನಾಶ ಮಾಡ್ತಿದೀವಿ. ನಾನು ಬರ್ಬೇಕಾದ್ರೆ ನೋಡಿದೆ ಒಂದಷ್ಟು ಫಾರೆಸ್ಟ್ ಏರಿಯಾ ಹಾಳಾಗ್ತಿದೆ ಸರ್ ಆಕ್ಚುಲಿ ಅಲ್ಲಿ.
ಅಲ್ಲಿ ನೋಡಿ ಸಗಣಿ. ಅಯ್ಯೋ ಏನು ಮಾಡೋದು, ಎಲ್ಲ ಸ್ಕ್ಯಾಮು ಮತ್ತು ಸ್ಕೀಮು ಎರಡೂ ಸಿಗಾಕೊಂಡೆ. ನಂಗೆ ಯಾವುದು ಸ್ಕ್ಯಾಮು ಯಾವ್ದು ಸ್ಕೀಮು ಅರ್ಥ ಆಗ್ತಿಲ್ಲ, ಕನ್ಫ್ಯೂಷನು. ಮಧ್ಯೆ ಒಂದು ಸಿಲ್ವರ್ ಲೈನ್ ಇಲ್ಲ ನನಗೆ, ಮಧ್ಯೆ ಸಿಲ್ವರ್ ಲೈನ್ ಕಾಣ್ತಿಲ್ಲ.
ಇಲ್ಲ, ಆಕ್ಚುಲಿ ಸ್ಕೀಮೇ ಸ್ಕ್ಯಾಮ್ ಸರ್ ಅದು. ನಾವೇನು ಸ್ಕೀಮನ್ನ ತಗೋತೀವೋ ಅದೇ ಸ್ಕ್ಯಾಮ್ ಆಗಿರುತ್ತೆ ಅಷ್ಟೇ.
ರವಿ, ಸಿಲ್ವರ್ ಲೈನ್, ನೀನು ಇಂಗ್ಲೀಷ್ನದಲ್ವಾ, ಸಿಲ್ವರ್ ಲೈನ್ ಕಾಣ್ತಾ ಇಲ್ಲ, ಮರ್ಯಾದ ರೇಖೆ.
ಹಾಂ ಹಾಂ. ಮರ್ಯಾದೆ ರೀತಿಯ.
ಈ ಎರಡು ಮಧ್ಯೆ, ಸ್ಕ್ಯಾಮು ಮತ್ತು ಸ್ಕೀಮ್ ಮಧ್ಯೆ ಎಲ್ಲಿದೆ ತೋರಿಸಿ, ಯಾವುದು ಕನ್ಫ್ಯೂಷನು.
ಹಾಂ, ಹೌದೌದು. ಬೆಟ್ಟದ ಜೀವ ಶಿವರಾಮ್ ಕಾರಂತ್.
ಈಗ ನೋಡಿ ಎಲ್ಲಿದೆ, ಎಷ್ಟು ಹೈಟಲ್ಲಿದ್ದೀನಿ, ಟೇಬಲ್ ಟಾಪ್.
ಏನ್ ಸರ್ ಇದು ವ್ಯೂ ಅಷ್ಟೊಂದು ಚೆನ್ನಾಗಿದೆ.